ಚಲಿಸುತ್ತಿದ್ದ ಬೈಕಿಗೆ ಅಡ್ಡ ಬಂದಂತ ಪೊಲೀಸರು, ಬೈಕಿನಿಂದ ಕೆಳಗೆ ಬಿದ್ದು ಮೂರು ವರ್ಷದ ಕಂದಮ್ಮ ಬಲಿಯಾಗಿದೆ. ಮಂಡ್ಯದ ಸ್ವರ್ಣಸಂದನ ಬಳಿ ಘಟನೆ ನಡೆದಿದೆ. ಗೊರವನಹಳ್ಳಿ ಗ್ರಾಮದ ರಿತೀಕ್ಷಾ ಮೃತ ಮಗು. ಮಂಡ್ಯದ ಮದ್ದೂರು ತಾಲೂಕಿನ ಗೊರವನಹಳ್ಳಿ ಗ್ರಾಮ ಗ್ರಾಮದಿಂದ ಇಂದು ಮಂಡ್ಯಕ್ಕೆ ಪೋಷಕರ ಜೊತೆ ಬೈಕಿನಲ್ಲಿ ಬರುತ್ತಿದ್ದಂತಹ ಮಗು. ಈ ವೇಳೆ ಸ್ವರ್ಣಸಂದ್ರದ ಬಳಿ ಫೈನ್ ಹಾಕಲು ನಿಂತಿದ್ದಂತಹ ಪೊಲೀಸರು, ಮದ್ದೂರು ಕಡೆಯಿಂದ ಮಂಡ್ಯಕ್ಕೆ ಬರ್ತಿದ್ದವರಿಗೆ ಫೈನ್ ಜಡಿಯಲು ನಿಂತಿದ್ದಂತಹ ಪೊಲೀಸರು, ಈ ವೇಳೆ ರಿತಿಕ್ಷಾ ಇದ್ದಂತಹ ಬೈಕಿಗೆ ಅಡ್ಡ ಬಂದಂತಹ ಪೊಲೀಸರು, ನಿಯಂತ್ರಣ ತಪ್ಪಿದ ಬೈಕಿನಿಂದ ಕೆಳಗೆ ಬಿದ್ದು ಮಗು ಸಾವನ್ನಪ್ಪಿದೆ. ತಲೆಗೆ ತೀವ್ರವಾದಂತಹ ಪೆಟ್ಟಾದಂತಹ ಹಿನ್ನೆಲೆಯಲ್ಲಿ ಮಗು ಸಾವಾಗಿದೆ. ಪೊಲೀಸರ ವರ್ತನೆಗೆ ಕುಟುಂಬಸ್ಥರ ಆಕ್ರೋಶವಾಗಿದೆ. ಮಂಡ್ಯದ ಮಿಮ್ಸ್ ಆಸ್ಪತ್ರೆಯಲ್ಲಿ ಮುಂದೆ ಇಟ್ಟುಕೊಂಡು ಮಗುವನ್ನ ಪ್ರತಿಭಟನೆ ಮಾಡುತ್ತಿದ್ದಾರೆ. ಬ್ರೇಕಿಂಗ್ ಮಂಡ್ಯ. ಮಂಡ್ಯದಲ್ಲಿ ಟ್ರಾಫಿಕರ ಎಡವಟ್ಟಿಗೆ ಮಗು ಬಲಿ ಪ್ರಕರಣ. ಘಟನೆಗೆ ಕಾರಣರಂತ ಮೂರು ಎಎಸ್ಐಗಳ ಅಮಾನತು. ಸಂಚಾರಿ ಪೊಲೀಸ್ ಠಾಣೆಗೆ ಮೂವರು ಎಎಸ್ಐಗಳನ್ನು ಅಮಾನತು ಮಾಡಿ ಎಸ್ಪಿ ಆದೇಶ. ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿಯಿಂದ ಅಮಾನತು ಆದೇಶ. ಸಂಚಾರಿ ಪೊಲೀಸ್ ಠಾಣೆಯ ಎಎಸ್ಐಗಳಾದಂಥ ಜಯರಾಮ್, ನಾಗರಾಜ್ ಅಮಾನತುಗೊಂಡಂತಹ ಪೊಲೀಸರು. ಹೆಲ್ಮೆಟ್ ತಪಾಸಣೆ ವೇಳೆ ಬೈಕಿನಿಂದ ಮಗು ಕೆಳಗೆ ಬಿದ್ದು ಸಾವನ್ನಪ್ಪಿದೆ. ಘಟನೆಯಿಂದ ಪೊಲೀಸರ ವಿರುದ್ಧ ಸಾರ್ವಜನಿಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸರ್, ಗಾಡಿದಾಗ ಬರ್ತಾಯಿದ್ದೋ, ಪೊಲೀಸವ್ರು ಅಡ್ಡ ಹಾಕಿದ್ರು. ಪೊಲೀಸರು ಅಡ್ಡ ನಿಲ್ಲಿಸ್ದೆ. ಯಾಕೆ ಯಾಕೆ ಸರ್ ಅಂತಂದೆ. ನಿಲ್ಸಪ್ಪ ಅಂತಂದು ನಿಲ್ಲಿಸ್ದೆ. ಸರ್, ಆಸ್ಪತ್ರೆಗೆ ಪಾಪಕ್ಕೆ ಹುಷಾರಿಲ್ಲ ಅಂತಂದೆ. ಆಯ್ತು ಆಯ್ತು ಹೋಗಪ್ಪ ಅಂತಂದರು. ತಿರ್ಗಿ ಇನ್ನೊಬ್ರು ಯಾರೋ ಬಂದು, ಇನ್ನೊಬ್ರು ಪೊಲೀಸವ್ರು ಬಂದು ಅಡ್ಡ ಹಾಕಿದ್ರು. ಆಗ ಸರ್ ಸರ್ ಅರ್ಜೆಂಟ್ ಹೋಗ್ಬೇಕು ಅಂತಂದೆ. ಹಂಗೂ ಬಿಡಲಿಲ್ಲ ಅವರು. ಆಗ ಗಾಡಿ ಏನು ಮಾಡಿದ್ರು, ಮುಂದೆ ಗಾಡಿ ಇದು ಓಡಿಸ್ದೆ. ಗಾಡಿ ಒಂದು ಸ್ವಲ್ಪ ಹಿಂಗೆ ಸ್ಕಿಡ್ ಆದಂಗೆ ಆಯಿತು. ಹಿಂಗೆ ರೈಟ್ ಸೈಡ್ ಗಾಡಿ ಬೀಳ್ತು. ಟೆಂಪೋ ಆ ಕಡೆ ಟೆಂಪೋ ಲೆಫ್ಟ್ ಸೈಡಲ್ಲಿ ಹೋಗ್ತಾಯಿತ್ತು. ಟೆಂಪೋನ ಇಂಚರ್ ಕರ್ಸಿದ್ರು ಅವರು. ಟೆಂಪೋ ಇಂಚರ್ ಬಂದ ಅದು ಪಾಪು ತಲೆ ಮೇಲೆ ಹತ್ಬಿಡ್ತು ಸರ್ ಅದು ಟೆಂಪೋ. ಪಾಪುಗೆ ದೊಡ್ಡಪ್ಪ ದೊಡ್ಡಪ್ಪ ನಾವು ಕರ್ಕೊ ಬರ್ತದೆ ಮೊದಲು ನಾಯಿ ಕಚ್ಬಿಟ್ಟಿತ್ತು ಪಾಪುಗೆ. ಇಂಗ್ಲೀಷನ್ಗೆ ಅಂತ ಕರ್ಕೊ ಬರ್ತಾ ಇದೆ ಇಲ್ಲಿಗೆ. ಇವಾಗ ಮಧ್ಯಾಹ್ನದಲ್ಲಿ, ಬೆಳಿಗ್ಗೆ ಬೆಳಿಗ್ಗೆ ಕಚ್ಚಿತ್ತು. ಅಲ್ಲಿ ಮದ್ದು ಮದ್ರ ಮದ್ರ ತೋರಿಸ್ಬಿಟ್ಟು ಮದ್ರಿಂದ ಇಲ್ಲಿ ಕರ್ಕೊ ಬರ್ತಾ ಇದ್ದೋ. ಗೊರವನಹಳ್ಳಿ ಮದ್ದು ಮದ್ದರಿಂದ ಬರ್ತಾ ಇದ್ದೋ.
ಪೊಲೀಸರು ಹಿಡಿಲಿಲ್ಲ ಅಂದರೆ ಪಾಪಗೆ ಏನೋ ಆಗ್ತಿರಲಿಲ್ಲ. ನಮ್ಮ ಪಾಡಿಗೆ ನಾವು ಹೋಗುವು, ನಮಗೇನೋ ಆಯ್ತಿರಲ್ಲ. ಪೊಲೀಸರು ಅಲ್ಲಿ ಬಂದು ಅವ್ರ ಅಡ್ಡ ಹೊಡೆದ್ರು, ಎರಡನೇ ಸಲ ಕೈ ಅಡ್ಡ ಹೊಡೆದ್ರು. ಆಗ ಒಬ್ರು ಒಬ್ರು ಕೈಯೇ ಹಿಂಗೆ ಹಿಡಿದು ಎಳೆದ್ರು. ಅವ್ರು ಯಾರು ಅಂತ ಸರಿಯಾಗಿ ಅಬ್ಸರ್ವ್ ಮಾಡೋಕ್ಕಾಗಿಲ್ಲ. ಆದ್ರಿಂದ ಕೈ ಹಿಂಗೆ ಎಳ್ದಲ್ಲ, ಗಾಡಿ ಅದು ಕಾಲ್ಸಿ ಮುಂದಕ್ಕೆ ಮುಡಿದೆ, ಕಾಲ್ಸಿ ನಾವು ಮುಂದಕ್ಕೆ ಬಿದ್ದೋದು. ಪಾಪ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಿದ್ದೋಯ್ತು, ಟೆಂಪೋ ತಲೆ ಮೇಲೆ ಹತ್ಬಿಡ್ತು.
ಏನಾಗಬೇಕು ಅಂತೀರಿ ಸರ್ ಈಗ?
ಸರ್, ಏನಾಗಬೇಕು? ಪಾಪಕ್ಕೆ ಪೊಲೀಸ್ ಅಂತ ಪೊಲೀಸ್ನ ಭ್ರಷ್ಟ ಪೊಲೀಸ್ನವ್ರಿಗೆ ಏನಾರ ಬುದ್ಧಿ ಕಲಿಸ್ಬೇಕು ಸರ್ ಏನಾರ. ಈಗ ನಮ್ಮ ಈಗ ನಾವು ನಾವು ಏನಾರ ಆಕ್ಸಿಡೆಂಟ್ ನಮಗೂ ಹಂಗೆ ಆಗಿದ್ರೆ ಯಾರು.
ಈ ಒಂದು ಘಟನೆಗೆ ಆ, ನಾನು ಪೊಲೀಸ್ ಇಲಾಖೆ ವತಿಯಿಂದ ಆ ಒಂದು ಮಗು ಈ ಒಂದು ಘಟನೆಯಲ್ಲಿ ತೀರಿ ಹೋಗಿದ್ದಕ್ಕೆ ವಿಷಾದ ಕೋರುತ್ತಾ, ಏನು ನಮ್ಮ ಸಿಬ್ಬಂದಿಯವರು ಮೂರು ಜನ ಆ ಒಂದು ಸ್ಥಳದಲ್ಲಿ ವೆಹಿಕಲ್ಗಳನ್ನು ಚೆಕ್ ಮಾಡ್ತಾಯಿದ್ರು. ಆ ಮೂರು ಜನ ಎ ಎಸ್ ಐಗಳು ಅವರು ಸರಿಯಾದ ಸುರಕ್ಷತಾ ನಿಯಮಗಳನ್ನು ಪಾಲಿಸದೆ ಈ ವಾಹನಗಳನ್ನು ತಪಾಸಣೆ ಮಾಡ್ತಾ ಇರುವುದು ಮೇಲ್ನೋಟಕ್ಕೆ ಕಂಡು ಬಂದಿದ್ದರಿಂದ ಮೂರು ಜನ ಎ ಎಸ್ ಐಗಳಾದ A S I Jayaram, A S I Nagaraja ಮತ್ತು ಎ ಎಸ್ ಐ ಗುರುದೇವ್, ಈ ಮೂರು ಜನ ಸಿಬ್ಬಂದಿಯವರನ್ನು ನಾನು ಆ, ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತುಪಡಿಸಿದ್ದೀವಿ ಮತ್ತು ಅವರ ಮೇಲೆ ಇನ್ನೂ ಹೆಚ್ಚಿನ ಒಂದು ಆ, ವಿಚಾರಣೆಯನ್ನು ನಾವು ಕೈಗೊಳ್ತೀವಿ. ಮತ್ತು ಏನು ಈ ಘಟನೆ ಆದ ನಂತರ ಮಗುವಿನ ಪೋಷಕರು ಮತ್ತು ಸೇರಿದಂತೆ ಹಲವಾರು ಜನ ಸ್ಥಳದಲ್ಲಿ ಸೇರಿಕೊಂಡು ಈ ಒಂದು ಮಿಮ್ಸ್ ಮುಂದಗಡೆನ ಒಂದು ಮುಖ್ಯ ರಸ್ತೆಯಲ್ಲಿ ಮಗುವಿನ ಶವವನ್ನು ಇಟ್ಟುಕೊಂಡು ಹಲವಾರು ಆ, ಬೇಡಿಕೆಯನ್ನಿಟ್ಟು ಪ- ಪ್ರತಿಭಟನೆ ಮಾಡ್ತಾಯಿದ್ರು. ಅವು ಎಲ್ಲರ ಜೊತೆ ನಾವು ಮಾತಾಡಿದ್ದೀವಿ. ಅವ್ರದ್ದು ಮುಖ್ಯ ಬೇಡಿಕೆ ಏನಾಗಿತ್ತು ಅಂತಂದರೆ, ಯಾರು ಸಿಬ್ಬಂದಿಗಳು ತಪ್ಪಿತಸ್ಥ ಇದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಮತ್ತು ಆ, ಸರ್ಕಾರದಿಂದ ಮಗುವಿಗೆ ಸಾಧ್ಯವಾದಷ್ಟು ಆ, ಸಹಾಯಧನ ಕೊಡಬೇಕಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನಾನು ಸ್ಥಳೀಯ ಜನಪ್ರತಿನಿಧಿಯವರ ಜೊತೆ ಮಾತನಾಡಿ ಅವರು ಸಹಿತ ಸರ್ಕಾರದಿಂದ ಸೂಕ್ತ ಪರಿಹಾರವನ್ನು ಒದಗಿಸುವ ಬಗ್ಗೆ ಆ, ತಿಳಿಸಿರುತ್ತಾರೆ. ಮತ್ತು ಈ ಇನ್ನು ಮುಂದೆ ಸಹಿತ ಈ ರೀತಿ ಘಟನೆಗಳಾಗದಂತೆ ನಾವು ಸಹಿತ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಆ, ಸೂಕ್ತ ನಿರ್ದೇಶನಗಳನ್ನು ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆ ಆಗದಂತೆ ಸೂಕ್ತ ಗಮನವನ್ನು ನಮ್ಮ ಇಲಾಖೆಯಿಂದ ಹರಿಸ್ತೀವಿ.
ಸರ್, ರಾಷ್ಟ್ರಗಳಲ್ಲಿ ತಪಾಸಣೆ.